ವಿಚಾರ ಮಾಡಿ. ಈ ದೇಹ ನಾನಲ್ಲ. ಉದಾಹರಣೆ ನೀವೇ ಹೇಳ್ತೀರಿ, ಏನ್ ಹೇಳ್ತೀರಿ ಈಗ? ಈ ಕೈ ಯಾರ್ದಮ್ಮ ನಿಂದು? ಕೈ ಯಾರ್ದು? ನಂದು. ನನ್ ನೀನ್ ಯಾರು? ನಂದು ಅಂತಿದಿ. ಈ ಕಣ್ಣು ನಂದು, ಹೌದಾ? ಈ ನಾಲಿಗೆ ನಂದು, ಈ ಮೂಗು ನಂದು, ಈ ಬಾಯಿ ನಂದು, ಮತ್ತೆ ನೀನ್ ಯಾರು? ಪ್ರಶ್ನೆ ಮಾಡ್ಕೋಬೇಕಿಲ್ಲ, ನಮ್ಮನ್ನ ನಾವು ಮಾಡ್ಕೋಬೇಕು ಪ್ರಶ್ನೆ.
ಹೌದು.
ನಾನ್ಯಾರು? ಹಾಗಾದ್ರೆ ನಾನ್ಯಾರು? ನನ್ನ ಕೈ ಅಂತೀನಿ, ನನ್ನ ಕಣ್ಣು ಅಂತೀನಿ, ನನ್ನ ನಾಲಿಗೆ, ನನ್ನ ಮೂಗು, ನನ್ನ ಬಾಯಿ, ನನ್ನ ಕೈ, ಎಲ್ಲಷ್ಟು ನಂದು ನಂದು ಅಂದ್ರೆ ನಾನು ಯಾರು ಪ್ರಶ್ನೆ. ಹಾಗಾದ್ರೆ ನಾನ್ಯಾರು? ಈ ದೇಹ ನಾನಲ್ಲ, ಹಾಗಾದ್ರೆ ಈ ಕಣ್ಣು ನಾನಲ್ಲ, ಹೌದಾ? ಕಣ್ಣ ಕಣ್ಣು ಹೋದ್ರೂ ಕೂಡ ಗ್ರಹಿಸಕ್ ಬರ್ತದಿಲ್ಲ, ಕೈ ಹೋದ್ರೂ ಗ್ರಹಿಸಕ್ ಬರ್ತದಿಲ್ಲ. ಹ? ಜಾಗ್ರ ಸ್ವಪ್ನ ಸುಸುಪ್ತಿಯೊಳು ಶೀಘ್ರದಲ್ಲಿ ಶಿವ ಇರುವನು ತಾಯಿ, ಜಾಗೃತಿಯಿಂದ ತಿಳಿಬೇಕು ಮಗಳೇ, ಮಹಾಜ್ಞಾನಿ ಗುರು ಬಂದಿರುವೇನು ಅಂತ ಹೇಳ್ತಾರೆ ಪರಮಾತ್ಮ. ಜಾಗ್ರವಸ್ಥೆಯಲ್ಲೇ ಅರಿತೀವಿ, ಸ್ವಪ್ನದಲ್ಲಿ ಮಲ್ಕೊಂಡಿರ್ತಿದೆ, ಕನಸು ಬಿದ್ದಿರ್ತದ, ಕನಸು ಬಿದ್ದದ್ದು ಎಚ್ಚರಿಕೆ ಆದ್ಮೇಲೆ ಗೊತ್ತಿರ್ತದಲ್ಲ, ಗೊತ್ತಿರ್ತದ?
ಗೊತ್ತಿರಲ್ಲ,
ಗೊತ್ತಿರಲ್ಲ, ಗೊತ್ತಿರ್ತದ.
ಕೆಲವು ಗೊತ್ತಿರ್ತಾವ.
ಮತ್ತೆ ನೀ ಮಲ್ಕೊಂಡಿರ್ತಿದಲ್ಲ, ಹೆಂಗ್ ಗೊತ್ತಿರ್ತದ? ಆ ಜಾಗ್ರಾವಸ್ಥೆಯಲ್ಲಿ ಕಣ್ ತೆರೆದಿರ್ತಿದಿ, ಎಲ್ಲಷ್ಟು ನೋಡ್ತಿದಿ, ಎಲ್ಲ ಗೊತ್ತಾಗ್ತದ. ಮಲ್ಕೊಂಡಿರ್ತಿದಿ, ಮಲ್ಕೊಂಡಾಗ ಸ್ವಪ್ನ ಬಿದ್ದಿರ್ತದ. ಆ ಸ್ವಪ್ನದಲ್ಲಿ ನೀನು ಒಂದು ಮಹಾ ಎಲ್ಲೋ ಒಂದು ಊರಿಗೆ ಹೋಗಿಬಿಟ್ಟಿರ್ತಿದಿ, ಇಲ್ಲ ಎಲ್ಲೋ ಒಂದು ದೊಡ್ಡ ದೇವಸ್ಥಾನಕ್ಕೆ ಹೋಗಿರ್ತಿದಿ. ಆ ದೇವಸ್ಥಾನದೆಲ್ಲ ಪರಿಚಯ ನಿನಗಾಗ್ತದ, ಹೌದಿಲ್ಲ? ಮತ್ತು ಅದು ಬೆಳಗ್ಗೆ ಎದ್ದೇಳ್ತಾ ಹೇಳ್ತಿದ್ದೆ, ಹೌದಲ್ಲ, ನನಗೆಂಥ ಕಸು ಕನಸು ಬಿದ್ದಿತ್ತು, ನಾನು ಇಂಥ ಒಂದು ಇದಕ್ಕೆ ಹೋಗಿದ್ದೆ ಅಂತ ಹೇಳ್. ಮತ್ತು ಅದನ್ನು ಅದನ್ನು ನೀನು ಕನಸು ಬಿದ್ದಿತ್ತು ಅಂತ ಅಂತ ಗುರುತಿಸೋದು ಯಾವಾಗದು?
ನೆನಪಿದ್ದ ಸ್ವಪ್ನ.
ಜಾಗ್ರ, ಸ್ವಪ್ನ, ಸುಸುಪ್ತಿ. ಇನ್ನೊಂದು ಹೇಳ್ತೀನಿ, ನಿದ್ದೆ ಮಾಡ್ತೀರಿ, ನಿದ್ದೆಗೆ ಏನೇನಿರೋದಿಲ್ಲ, ಆರಾಮ ನಿದ್ದೆ ಮಾಡಿರ್ತೀರಿ, ಆನಂದಭರಿತವಾಗಿ ನಿದ್ದೆ ಮಾಡಿರ್ತೀರಿ, ಸಂಪೂರ್ಣವಾಗಿ ನಿದ್ದೆ ಮಾಡಿರ್ತೀರಿ. ಅವಾಗ ಎದ್ದ ತಕ್ಷಣ ಇವತ್ತ ನಿದ್ದೆ ಮಾಡಿದಂಗೆ ನಾನು ಎಂದೂ ಮಾಡಿಲ್ಲ, ಹೌದಾ ಅಂತಿರಲಿಲ್ಲ ಬಹಳಷ್ಟು ಸಲ ನೀವು. ನಿದ್ದೆ ಇವತ್ತು ಸಂಪೂರ್ಣ ಆಯ್ತು ನೋಡು, ನಿದ್ದೆ ನನಗೆ ಏನೇನು ಇದನ್ನೇ ಆಗ್ಲಿಲ್ಲ, ಆರಾಮ, ಅಷ್ಟು ಆರಾಮ ನಿದ್ದೆ ಆಯ್ತು, ಅಷ್ಟು ಆರಾಮ ನಿದ್ದೆ ಮಾಡಿನಿ ಅಂತ ನಿನಗೆ ಗೊತ್ತು ಮಾಡಿದ್ದೆ ಯಾವಾಗ?
ಅದೇ ಯಾವ್ದು?
ಹೌದಲ್ರಿ? ನಾನು ಆರಾಮವಾಗಿ ನಿದ್ದೆ ಮಾಡೀನಿ, ನೀನು ಮಲ್ಕೊಂಡಿದ್ದಲ್ಲಮ್ಮ, ಏನು ಅರಿವೇ ಇಲ್ಲ ನಿನಗ, ಪರಿಚಯ ಆದ ನಿನಗ ಅರಿವೇ ಇಲ್ಲ ನಿನಗ, ಮಲ್ಕೊಂಬಿಟ್ರಲ್ಲ. ಆ ನೀವು ಮಲಿಕೆ ಸಂಪೂರ್ಣವಾಗಿ ಮಲಿಕೊಂಡಿದ್ರಿ, ಸಂಪೂರ್ಣವಾಗಿ ನೀವು ನಿದ್ದೆಯಲ್ಲಿ ತಲ್ಲಿನ ಸುಸುಪ್ತಿ ಗಾಢವಾದ ಆ ಸಂಪೂರ್ಣವಾಗಿ ನೀವು ಯಾವ ರೀತಿ ಈ ಕಡೆ ಒಳಿಸಾಡಿದ್ರೂ ಒಳದಾಡೋದಲ್ಲ, ಯಮ ಮೇಡಮ್ ಕರೆದ್ರೂ ಎದ್ದೇಳೋದಿಲ್ಲ, ಶವದ ಒಂದು ಸ್ಥಿತಿಯಲ್ಲಿ ಮಲ್ಕೊಂಬಿಟ್ರಿ. ಹೌದಲ್ಲ? ಯಾರು ಒದರಿದ್ರೂ ಕೇಳೋದಲ್ಲ. ನನಗೆ ಎಚ್ಚರಿಕೆ ಇಲ್ಲಪ್ಪ, ಒಟ್ಟ ಏನು ಗೊತ್ತೇ ಆಗಿಲ್ಲ ಅಂತ ಹೇಳ್ತೀರಿ ನೀವು. ನೀವು ಎಷ್ಟು ಸಲ ಕರೆದ್ರೇನೋ ಗೊತ್ತಿಲ್ಲ, ನಿಮ್ಮ ಮನೆಯವ್ರಿಗೆ ಹೇಳ್ತಾರೆ ಗೊತ್ತಿಲ್ಲ ನನಗೆ ಅಂತ ಸಂಪೂರ್ಣ ನಿದ್ದೆ ಹತ್ತಿ ಬಿಟ್ಟಿತ್ತು ನನಗೆ. ಹೌದಲ್ಲ? ಆ ನಿದ್ದೆ ಹತ್ತಿತ್ತು ಅನ್ನೋದನ್ನು ತೋರಿಸಿಕೊಡ್ತಕ್ಕಂಥದ್ದು ಯಾವುದು? ಜಾಗ್ರ, ಸ್ವಪ್ನ, ಸುಸುಪ್ತಿಯೊಳು ಶೀಘ್ರದಲ್ಲಿ ಶಿವ ಇರುವನು ತಾಯಿ ಮಹಾಜ್ಞಾನಿ ಗುರು ಬಂದಿರು ಅಂತ ಹೇಳ್ತಾರೆ ಶಾಸ್ತ್ರ. ಹೌದಲ್ಲ? ಅರಿಬೇಕು, ನಮ್ಮನ್ನು ನಾವು ಅರಿಬೇಕು. ನಮ್ಮನ್ನು ನಾವು ಅರಿಯೋದಕ್ಕೆ ಇಲ್ಲಿ ಏನು ಹೇಳಿದ್ದಾರೆ ಗುರುಗಳು, ಪತ್ರೀಜಿ ಗುರುಗಳು? ಶ್ವಾಸದ ಮೇಲೆ ಧ್ಯಾಸ. ಮೇಡಮ್ನವ್ರು ಚಲೋ ಹೇಳ್ತಿರ್ತಾರ, ಮುಕ್ಕು ಮೀದ
ముక్కులోని గాలి ముక్తికి మరి దారి.
ಹಾ ನೋಡ್ರಿ ತೆಲುಗಿನಾಗ ಮುಕ್ಕುಲೋನ ಗಾಲಿ ಮುಕ್ತಿಗೆ ದಾರಿ.
దారి.
ಅದ್ಭುತವಾದ ಮಾತು ಇದು. ಸಂಪೂರ್ಣವಾಗಿ ನಮ್ಮ ಮುಕ್ತಿಗೆ ದಾರಿ ದಾರಿ. ಹೌದಾ? ಸುಮ್ಮನೆ ಯಾರೋ ಮಾಡ್ತಾರ ಯಾರೋ ಬಿಡ್ತಾರ ಅಂತ ಕಣ್ಮುಚ್ಕೊಂಡು ಕುಂದ್ರದಲ್ಲ ಧ್ಯಾನ ಅಂದ್ರೆ. ಧ್ಯಾನ ಅಂದ್ರೆ ಸಂಪೂರ್ಣವಾಗಿ ನಮ್ಮನ್ನು ನಾವು ತಿಳಿಯುವುದು, ನಮ್ಮನ್ನು ನಾವು ಅರಿಯುವುದು, ನಮ್ಮನ್ನು ಕುರಿತು ವಿಚಾರ ಮಾಡುವುದು. ಸುಮ್ಮನಾಗದು ವಿಧಿಗಳು ಅಂದರೆ ಮುಕ್ತಿ, ನೆಮ್ಮಿಲೆ ಶನಿಸುವ ಗುಣಗಣವಿಲ್ಲದವಾಗ ಅಂತ ಹೇಳ್ತಾರೆ. ಸುಮ್ಮನೆ ಆಗೋದಿಲ್ಲ. ಯಾವುದೇ ಮಾಡಬೇಕಾದ್ರೆ ಕ್ರಿಯೆಯಲ್ಲಿ ತೊಡಗಬೇಕು. ಆದಿಯೋಗಿ ಪರಶಿವನು ಕೂಡ ಏನ್ ಮಾಡ್ತಾರ? ಶ್ವಾಸ ಉಚ್ಛ್ವಾಸದಲ್ಲಿಯೇ ತಲ್ಲೀನರಾಗಿದ್ದಾರ. ಅದ್ರ ಜೊತೆಗೆ ಅನುಸಂಧಾನ ಮಾಡ್ತಾರ. ಯಾವಾಗ ನಾವು ಶ್ವಾಸದ ಜೊತೆಗೆ ಅನುಸಂಧಾನ ಮಾಡ್ತೀವೋ, ಶ್ವಾಸದ ಜೊತೆಗೆ ಕೂಡ್ತೀವೋ ಮತ್ತು ಆನಾಪಾನಸತಿ ಜೊತೆಗೆ ಬೆರಿತೀವೋ, ಆವಾಗ ನಮ್ಮಲ್ಲಿರ್ತಕ್ಕಂಥ ಎಲ್ಲ ದುಷ್ಟಗುಣಗಳು, ದುರಾಚಾರಗಳು, ದುರ್ಗುಣಗಳು ಎಲ್ಲ ಖಾಲಿ ಆಗಿಬಿಡ್ತಾವ.
ಪ್ರಾಣವಾಯುವನ್ನು ಒಳಗೆ ತಗೊಂತ ಒಳಗಿರ್ತಕ್ಕಂಥ ಅಪಾನವಾಯುವನ್ನು ಹೊರಗೆ ಹಾಕಬೇಕು.
ಹ್ಮ್ ಹ್ಮ್.
ಪ್ರಾಣವಾಯು ಅತಿ ಅಮೂಲ್ಯವಾಗಿರ್ತಕ್ಕಂಥ ಪ್ರಾಣಶಕ್ತಿ, ಮತ್ತೆ ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ಶಕ್ತಿಯನ್ನು ಹೊರಗೆ ಹಾಕೋದು. ಅದನ್ನೇ ಏನಂತಾರ? ಉಚ್ಛ್ವಾಸ ನಿಶ್ವಾಸ, ಆನ ಅಪಾನ. ಅಪಾನ ಹೇಳ್ಬಿಟ್ರೆ ನೋಡು, ಅಪಾನ ಅಪಾನ ವಾಯು ಅಂದ್ರೆ ಏನು? ಕೆಟ್ಟ ಗಾಳಿ, ಕೆಟ್ಟ ಗಾಳಿ, ಕೆಟ್ಟ ನಮ್ಮಲ್ಲಿರ್ತಕ್ಕಂಥ ಕೊಲೆಸ್ಟ್ರಾಲ್, ಕೆಟ್ಟ ವಿಚಾರಗಳು. ಯಾವಾಗ ಅದ್ರ ಜೊತೆಗೆ ಅನುಸಂಧಾನದಲ್ಲಿ ತೊಡಗುವೋ ನಮ್ಮಲ್ಲಿ ಕೆಟ್ಟ ವಿಚಾರಗಳು ಯಾವುವು ಬರೋದೇ ಇಲ್ಲ. ಕೆಟ್ಟ ವಿಚಾರಗಳು ಯಾವುವು ಬರೋದೇ ಇಲ್ಲ. ಯಾವಾಗ ನಮ್ಮ ಮನಸ್ಸು ನಿರ್ಮಲವಾಗ್ತದೋ, ಯಾವಾಗ ಮನಸ್ಸು ಪ್ರಶಾಂತತೆ ಹೊಡಿತದೋ, ಯಾವಾಗ ಮನಸ್ಸು ಸ್ವಚ್ಛವಾಗಿರ್ತದೋ, ಆವಾಗ ಮಾತ್ರ ನಾವು ಏನ್ ಮಾಡ್ಕೊಳಕ್ ಸಾಧ್ಯ ಆಗ್ತೀವಿ? ಪರಮಾತ್ಮನ ಜೊತೆಗೆ ಬೆರೆಯಕ್ ಸಾಧ್ಯ ಆಗ್ತೀವಿ. ನಾವು ಪರಮಾತ್ಮ ಒಂದೇ ಎಂಬ ಭಾವದಲ್ಲಿ ಕೂಡ ಸಾಧ್ಯ ಆಗ್ತೀವಿ. ಹೌದು, ಏನಿಲ್ಲ, ಪರಮಾತ್ಮನ ಎಲ್ಲಿ ಹುಡುಕಾಡಬಾರ್ದು, ಎಲ್ಲಿ ಹುಡುಕಾಡಬಾರ್ದು. ಅದಕ್ಕೆ ಹೇಳ್ತಾನೆ ಅಂಬಿಗರ ಚೌಡಯ್ಯನ ವಚನ ಬರ್ತದ ನಮ್ಮ ವಚನದಲ್ಲಿ. ಆ ಕಟ್ಟಿದ ಲಿಂಗವನ್ನು ಬಿಟ್ಟು, ಕಟ್ಟಿದ ಲಿಂಗವನ್ನು ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗುವರನ್ನು ಕರ ಪಿಡಿದುಕೊಂಡು ಬಂದು ತನ್ನ ಎಡಗಾಲಿನ ಮೆಟ್ಟನ್ನು ತೆಗೆದುಕೊಂಡು ಲೊಟ ಲೊಟನೆ ಒಡಿಯಂದನ ನಮ್ಮ ಅಂಬಿಗರ ಚೌಡಯ್ಯ. ಆ ಕಟ್ಟಿದ ಲಿಂಗ ಯಾವುದು? ಆತ್ಮಲಿಂಗನೇ ಕಟ್ಟಿ ಕಳಿಸ್ಯಾನ ಪರಮಾತ್ಮ.
ಹಾ ಹಾ.
ಆತ್ಮಲಿಂಗನ ಬುಟ್ಟಕೇಶಿ ನೀನು ಬೆಟ್ಟದ ಲಿಂಗಕ್ಕೆ ಹೋಗಿ ಅದಕ್ಕೆ ಊದಿನ ಕಡ್ಡಿ ಹಚ್ಚಿ ಬೆಳಗಿ ಪೂಜೆ ಮಾಡಿ ಎಲ್ಲ ಮಾಡಿ ಬಂದು ಮತ್ ನಿನ್ನ ಮನಸ್ಸು ಸರಿಗಿರ್ಲಿಕ್ಕಂದ್ರ ಪರಮಾತ್ಮ ಒಲಿತಾನ? ಇಡೀ ಬ್ರಹ್ಮಾಂಡದೊಳಗೆ ಇರುವಂತ ಎಲ್ಲ ವಿಷಯವನ್ನು ನಿನ್ನ ಪಿಂಡಾಂಡದೊಳಗೆ ಇಟ್ಟಿದ್ದಾನೆ ಪರಮಾತ್ಮ. ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ. ಬ್ರಹ್ಮಾಂಡದೊಳಗಿರ್ತಕ್ಕಂಥ ವಿಷಯವನ್ನು ಈ ಪಿಂಡಾಂಡದೊಳಗೆ ಇಟ್ಟಿದ್ದಾನೆ ಪರಮಾತ್ಮ. ಬೇರೆಲ್ಲಿ ಹುಡುಕಾಡಬೇಡ, ನಿನ್ನೊಳಗಿರುವ ಪರಮಾತ್ಮನನ್ನು ಹುಡುಕಾಡು. ಮೊದಲು ಒಳಗಿರುವ ಪರಮಾತ್ಮನ ಜೊತೆಗೆ ಬೆರಿ. ನೀನು ಒಳಗಿರುವ ಪರಮಾತ್ಮನ ಜೊತೆಗೆ ಬೆರಿಬೇಕಂದ್ರೆ ಸಂಪೂರ್ಣವಾಗಿ ನಿನ್ನ ಮನಸ್ಸನ್ನು ಖಾಲಿ ಮಾಡಬೇಕು. ಸಂಪೂರ್ಣವಾಗಿ ನಿನ್ನ ಮನಸ್ಸನ್ನು ಖಾಲಿ ಮಾಡಬೇಕು. ಖಾಲಿ ಮಾಡಬೇಕಂದ್ರೆ ಖಾಲಿನೇ ಆಗವಲ್ರಿ. ಕಣಮುಚ್ಚ ಕುಂತಗಳೇ ಬಂದು ಬಿಡ್ತಾವೆ ಎಲ್ಲ ವಿಚಾರಗಳು. ಮನ್ಯಾಗ ಗಂಡಂದು, ಅತ್ತಿದು, ಮಾವಂದು, ಮಕ್ಕಳದು, ಮತ್ತೆ ಬಗ್ಲಾಗಿದ್ದವ್ರದ್ದು, ಹೊರಗಿದ್ದವ್ರದ್ದು, ಅವ್ರದ್ದೆಲ್ಲ ವಿಚಾರಗಳು ಬಂದು ಬಿಡ್ತಾವ. ಮನಸ್ಸು ಮೊದಲೇನಾಗಿತ್ತು? ತಾಯಿಯ ಗರ್ಭದಲ್ಲಿದ್ದು ಪರಮಾತ್ಮನ ಜೊತೆಗೆ ಅನುಸಂಧಾನ ಮಾಡ್ತಿತ್ತು. ಪರಮಾತ್ಮ ಇನ್ನೊಂದ್ಸಲ ಇಂಥ ಒಂದು ಹೊಲಸಿನ ಮನೆಗೆ ನಾನು ಬರಕ್ ಒಲ್ಲೆ, ನಾನು ನಿನ್ ಜೊತೆಗೆ ಬೆರಿತೀನಿ, ನಿನ್ ಜೊತೆಲೇ ಇರ್ತೀನಿ ಅಂತ ಬೇಡಿಕೆಂತಿತ್ತು. ಹೊರಗೆ ಬಂದ ತಕ್ಷಣ ಅಚ್ಚಿ ಉಳಿತು ಗಿರಾಕಿ. ನಿಮ್ಗಂತೂ ಸಹಜ ಗೊತ್ತಾದ. ಮಸಿ ಬಟ್ಟೆ ಮೊದಲು ಹೆಂಗಿರ್ತದಮ್ಮ? ಹೆಂಗಿರ್ತದ ಮಸಿ ಬಟ್ಟೆ ಮೊದಲು ಹೆಂಗಿರ್ತದ? ಸ್ವಚ್ಛವಾಗಿರ್ತದ, ಬಿಳಿ ವಸ್ತ್ರವಾಗಿರ್ತದ, ಹೌದಲ್ಲ?
ಹ್ಮ್.
ಮೊದಲು ಚೊಲೋದೇ ಬಟ್ಟೆ ಅದು.
ಹ್ಮ್.
ಅದನ್ನ ಏನ್ ಮಾಡ್ತೀರಿ ನೀವು? ರೊಟ್ಟಿ ಮಾಡೋ ಹಂಚಿಗೆ ಒರೆಸ್ತೀರಿ, ಬೋಗಣಿಗೆ ಒರೆಸ್ತೀರಿ, ಮತ್ತೆ ಇನ್ನಿತರ ಸಾಮಾನು ಪದಾರ್ಥಗಳಿಗೆ ಒರೆಸಿ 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 ಏನ್ ಮಾಡ್ತೀರಿ? ಅದನ್ನ ಮಸಿ ಬಟ್ಟೆ ಮಾಡಿಬಿಡ್ತೀರಿ ಅದನ್ನ, ಹೌದಲ್ಲ?
ಮಸಿ ಬಟ್ಟೆ ಮಾಡ್ತೀವಿ.
ಅದರಂತೆ ನಮ್ಮ ಅಂತಃಕರಣ ಸ್ವಚ್ಛವಾಗಿತ್ತು ಮೊದಲು. ಅದನ್ನ ಏನ್ ಮಾಡಿದ್ವಿ? ವಿಷಯಗಳೆಂಬ ಹೊಲಿಸಿಗೆ ಒರೆಸಿ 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 ಅದನ್ನ ಮಸಿ ಬಟ್ಟೆ ಮಾಡಿಬಿಟ್ವಿ. ಹಾ.